ಹಲೋ ಸ್ನೇಹಿತರೆ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಬನ್ನಿ. ಏನಪ್ಪ ಇವತ್ತಿನ ವಿಷಯ ಅಂತ ಹೇಳಿದ್ರೆ, ಹೌದು ಸ್ನೇಹಿತರೆ, ಅದೇ ಉದ್ಯೋಗಿನಿ ಯೋಜನೆ. ಏನಪ್ಪ ಈ ಉದ್ಯೋಗಿನಿ ಯೋಜನೆ ಅಂದ್ರೆ ಏನಿದು, ಮೂರು ಲಕ್ಷದವರೆಗೆ ಲೋನ್
ಸಿಗುತ್ತೆ ಅಂತ ಹಾಕಿದ್ದಾರೆ. ಮೂವತ್ತು ಪರ್ಸೆಂಟ್ ಇಂದ ಐವತ್ತು ಪರ್ಸೆಂಟ್ ವರೆಗೂ ಸಬ್ಸಿಡಿ. ಯಾರೆಲ್ಲ ಈ ಒಂದು ಯೋಜನೆಗೆ ಅರ್ಹರು, ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬಹುದು, ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಈ ಅರ್ಜಿನ ಎಲ್ಲಿ ಸಲ್ಲಿಸಬೇಕು, ಎಲ್ಲಾ ಮಾಹಿತಿಯನ್ನು ಸಹ ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಹಾಗೆ ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರಿ ಅಲ್ವಾ, ಅವರಿಗೆ ಇನ್ನು ಯಾರೆಲ್ಲ ಲೋನ್ ಆಗಿಲ್ವೋ ಅಂತವ್ರು ಏನ್ ಮಾಡ್ಬೇಕು, ಅಥವಾ ಅರ್ಜಿಯನ್ನು ಸಲ್ಲಿಸಿ ಇನ್ನೂ ನಾವು ಲೋನ್ ಬಂದಿಲ್ಲ ನಮಗೆ ಮತ್ತೆ ಅರ್ಜಿಯನ್ನು ಸಲ್ಲಿಸ್ಬೇಕಾ ಅಂತ ನಿಮ್ಮ ಎಲ್ಲ ಸಂದೇಹಗಳೆಲ್ಲ ಇರುತ್ತೆ. ಅದಕ್ಕೆಲ್ಲ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೇನೆ. ಓಕೆನಾ ಸ್ನೇಹಿತರೆ? ಅದಕ್ಕಿಂತ ಮುಂಚೆ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಾನು ಹಾಕುವ ನೋಟಿ ವಿಡಿಯೋಸ್ಗೆ ನಿಮಗೆ ನೋಟಿಫಿಕೇಶನ್ ಬರಲ್ಲ, ಆಗ ನೀವು ನನ್ನ ಅಪ್ಡೇಟ್ಸ್ಗಳು ನಿಮಗೆ ಗೊತ್ತಾಗಲ್ಲ. ಆದ ಕಾರಣ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾನು ಹಾಕಿದ ತಕ್ಷಣ ನಿಮಗೆ ಏನೇ ಅಪ್ಡೇಟ್ಸ್ ಇದ್ರೂ ನಿಮಗೆ ತಕ್ಷಣವೇ ನೋಟಿಫಿಕೇಶನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡಿದ್ದಲ್ಲಿ ನನಗೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ ಅಲ್ವಾ ಸ್ನೇಹಿತರೆ? ಓಕೆ ಸ್ನೇಹಿತರೆ, ಇವಾಗ ಮೊದಲನೇದಾಗಿ ನೋಡೋಣ ಉದ್ಯೋಗಿನಿ ಯೋಜನೆ ಅಂದ್ರೆ ಏನು ಅಂತ ಹೇಳ್ಬಿಟ್ಟು. ಈ ಉದ್ಯೋಗಿನಿ ಯೋಜನೆಯನ್ನ ಯಾರಿಗೆಲ್ಲ ಕೊಡ್ತಾ ಇದ್ದಾರೆ ಅಂತ ಕೇಳಿದ್ರೆ ನೋಡಿ, ಈ ಉದ್ಯೋಗಿನಿ ಯೋಜನೆಯನ್ನ ಬರೀ ಹೆಣ್ಣು ಮಕ್ಕಳಿಗೆ ಮಾತ್ರನೇ ಕೊಡ್ತಾ ಇರುವಂತದ್ದು. ಹೌದು ಸ್ನೇಹಿತರೆ, ಈ ಕೇಂದ್ರ ಸರ್ಕಾರ ಬಡ ಹೆಣ್ಣು ಮಕ್ಕಳು ಅವರ ಕಾಲ್ ಮೇಲೆ ಅವರು ನಿಲ್ಬೇಕು, ಅವರು ಸಹ ಸ್ವಾವಲಂಬಿಗಳಾಗ್ಬೇಕು. ಹೆಣ್ಣು ಮಕ್ಕಳು ಏನೋ ಆರ್ಥಿಕ ಸಮಸ್ಯೆಯಿಂದ ಇದ್ದೂನು ಅವರಿಗೆ ಏನೊಂದು ಅವ್ರ ಕಾಲ್ ಮೇಲೆ ನಿಲ್ಲಕ್ ಆಗದೆ ಇರೋ ಕಷ್ಟದಲ್ಲಿರ್ಬೋದು. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಅವರಿಗೆ ಒಂದು ಈ ಸ್ಕೀಮ್ ನ ತಂದಿರುವಂತದ್ದು. ಹೌದು ಸ್ನೇಹಿತರೆ, ಈ ಇದರಲ್ಲಿ ಸಬ್ಸಿಡಿಯನ್ನ
ಎರಡು ರೀತಿಯಲ್ಲಿ ಲೋನ್ ನ ಕೊಡಲಿದೆ. ಹೌದು ಸ್ನೇಹಿತರೆ, ಏನಪ್ಪ ಎರಡು ರೀತಿಯಲ್ಲಿ ಅಂತ ಹೇಳಿದ್ರೆ ನೋಡಿ, ಎಸ್ ಸಿ ಎಸ್ ಟಿ ವರ್ಗಕ್ಕೆ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಐದು ಲಕ್ಷ ಒಳಗಿರಬೇಕಾಗಿದೆ. ಹಾಗೆ ಸಾಮಾನ್ಯ ವರ್ಗದ ಹೆಣ್ಣು ಮಕ್ಕಳಿಗೆ ಎರಡು ಲಕ್ಷದ ಒಳಗಿರ್ಬೇಕಾಗಿದೆ. ಹೌದು ಸ್ನೇಹಿತರೆ, ಹಾಗೆ ಇದ್ದಾರೆ ಮಾತ್ರನೇ ಸಹ ಎಸ್ ಸಿ ಎಸ್ ಟಿ ಹೆಣ್ಮಕ್ಳಿಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿಯನ್ನ ಗೌರ್ಮೆಂಟ್ ಕೊಡಲಿದೆ. ಏನಪ್ಪಾ ಇದು ಐವತ್ತು ಪರ್ಸೆಂಟ್ ಸಬ್ಸಿಡಿ ಅಂತ ನೀವು ಕೇಳಿದ್ರೆ ನೋಡಿ, ಇವಾಗ ನೀವು ಒಂದು ಲಕ್ಷದವರೆಗೆ ಲೋನ್ ಅಪ್ಲೈ ಮಾಡಿದ್ದು ಸ್ಯಾಂಕ್ಷನ್ ಆದಾಗ ನಿಮ್ಮ ಕೈಗೆ ಒಂದು ಲಕ್ಷ ನಿಮಗೆ ಸಿಗುತ್ತೆ. ಆಗ ಒಂದು ಲಕ್ಷದಲ್ಲಿ ನೀವು ಬರೀ ಗೌರ್ಮೆಂಟ್ ಗೆ ಕಟ್ಟಬೇಕಾಗಿರೋದು ಕೇವಲ ಐವತ್ತು ಸಾವಿರ ಮಾತ್ರ ನೀವು ಬ್ಯಾಂಕಿಗೆ ಕಟ್ಟಬೇಕಾಗುತ್ತೆ. ಇನ್ನು ಉಳಿದ ಐವತ್ತು ಸಾವಿರನ ಗೌರ್ಮೆಂಟ್ ಸರ್ಕಾರನೇ ಸಹ ನಿಮ್ಮ ಸಾಲವನ್ನ ತೀರಿಸುತ್ತೆ. ಹೌದು ಸ್ನೇಹಿತರೆ, ಹಾಗೆ ಸಾಮಾನ್ಯ ವರ್ಗದ ಹೆಣ್ಣು ಮಕ್ಕಳಿಗೆ ಅವರಿಗೆ ಎಷ್ಟು ಸಬ್ಸಿಡಿ ಸಿಗುತ್ತೆ ಅಂತ ನೀವು ಕೇಳಿದ್ರೆ ಅವರಿಗೆ ಮೂವತ್ತು ಪರ್ಸೆಂಟ್ ಅಷ್ಟು ಸಬ್ಸಿಡಿ ಸಿಗುತ್ತೆ. ಅಂದ್ರೆ ನೋಡಿ, ಒಂದು ಲಕ್ಷ ನೀವು ತಗೊಂಡಿದ್ದಲ್ಲಿ ಮೂವತ್ತು ಪರ್ಸೆಂಟ್ ಅಂತ ಹೇಳಿದ್ರೆ ಮೂವತ್ತು ಸಾವಿರ ಬಿಟ್ಟು ಇನ್ನು ಎಪ್ಪತ್ತು ಸಾವಿರ ರೂಪಾಯಿನ ನೀವು ಬ್ಯಾಂಕಿಗೆ ಕಟ್ಟಬೇಕಾಗುತ್ತೆ. ಇನ್ನು ಮೂವತ್ತು ಸಾವಿರನ ಗೌರ್ಮೆಂಟ್ ಸಹ ನಿಮ್ಮ ಬ್ಯಾಂಕಿಗೆ ವರ್ಗಾವಣೆ ಮಾಡುತ್ತೆ, ಆಯ್ತಾ? ಹಾಗೆ ಇದ್ರ ಏನೆಲ್ಲ ಡಾಕ್ಯುಮೆಂಟ್ಸ್ ನಾವು ಓದಬೇಕಾಗುತ್ತೆ? ಸುಮ್ ಸುಮ್ನೆ ಯಾರಾದ್ರೂ ಲೋನ್ ಕೊಡ್ತಾರಾ? ಇಲ್ಲ ಅಲ್ವಾ? ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಆಧಾರ್ ಕಾರ್ಡ್, ಹಾಗೆ ಬಿ ಪಿ ಎಲ್ ಕಾರ್ಡ್, ಶಾಲಾ ವರ್ಗಾವಣೆ ಪತ್ರ, ಸ್ಕೂಲ್ ಟ್ರಾನ್ಸ್ಫರ್ ಲೆಟರ್, ಹಾಗೆ S L C ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ಕಿನ ಮುಂದಿನ ಹಾಗೂ ಹಿಂದಿನ ಪೇಜಿನ ಫೋಟೋ, ಆಯ್ತಾ? ಬ್ಯಾಂಕ್ ಪಾಸ್ಬುಕ್ ನ ಫ್ರಂಟ್ ಅಂಡ್ ಬ್ಯಾಕ್ ಸೈಡ್ ಇರೋ ಫೋಟೋ ಆಗಿರ್ಬೇಕು. ಹಾಗೆ ಅವ್ರೇನಾದ್ರೂ ಅಂಗವಿಕಲರಾಗಿದ್ರೆ ಅಥವಾ ವಿಡೋ ಅಂದ್ರೆ ವಿಧವೆಯರಾಗಿದ್ರೆ, ಸಂಕಷ್ಟಕ್ಕೊಳಗಾಗಿದ್ದ ಮಹಿಳೆಯರಾಗಿದ್ರೆ ತಮ್ಮ ಅರ್ಜಿಯ ಜೊತೆಗೆ ಅವರ ಪ್ರಮಾಣ ಪತ್ರವನ್ನು ಸಹ ಅವರು ಕೊಡ್ಬೇಕಾಗತ್ತೆ. ಹೌದು, ಎಲ್ಲಪ್ಪ ಈ ಅರ್ಜಿನ ಸಲ್ಲಿಸಬೇಕಾಗತ್ತೆ ಅಂತ ಹೇಳಿದ್ರೆ ಆಯಾ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕಚೇರಿ ಇರುತ್ತಲ್ವಾ, ಅಲ್ಲಿ ಹೋಗ್ಬಿಟ್ಟು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಹೌದು, ಹಾಗೆ ಈ ಡಾಕ್ಯುಮೆಂಟ್ಸ್ ಜೊತೆಗೆ ಒಂದು ಮುಖ್ಯವಾಗಿರೋ ಡಾಕ್ಯುಮೆಂಟ್ಸ್ ನ ನೀವು ಕೊಡ್ಲೇಬೇಕಾಗತ್ತೆ. ಆಗಿದ್ರೆ ಮಾತ್ರನೇ ನಿಮಗೆ ಲೋನ್ ಆಗುತ್ತೆ. ಆ ಬೇಸಿಸ್ ಮೇಲೆ ನಿಮಗೆ ಲೋನ್ ಆಗುವ ಸಾಧ್ಯತೆ ಇರೋದು. ಏನಪ್ಪಾ ಅದು ಮುಖ್ಯವಾದ ಡಾಕ್ಯುಮೆಂಟ್ ಅಂತ ನೀವು ಕೇಳಿದ್ರೆ ನೋಡಿ, ನೀವು ಏನ್ ಕೆಲಸ ಮಾಡಕ್ ಹೋಗ್ತಾ ಇದ್ದೀರಾ ಅದು ಗೌರ್ಮೆಂಟಿಗೆ ಗೊತ್ತಿರಲ್ಲ ಅಲ್ವಾ, ಬ್ಯಾಂಕ್ನವ್ರಿಗೆ ಗೊತ್ತಿರಲ್ಲ ಅಲ್ವಾ, ಸುಮ್ ಸುಮ್ನೆ ಲೋನ್ ಅವರು ಸ್ಯಾಂಕ್ಷನ್ ಮಾಡೋದಿಲ್ಲ. ಹಾಗಾಗಿ ನೀವು ಏನು ಕೆಲಸ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅದಕ್ಕೆ ಏನು ಖರ್ಚು ವೆಚ್ಚ ಆಗುತ್ತೋ ಅದನ್ನೆಲ್ಲ ನೀವು ಒಂದು ಬುಕ್ಲೆಟ್ ಫಾರ್ಮ್ಯಾಟ್ ಅಲ್ಲಿ ನೀವು ಒಂದು ಪ್ರಾಜೆಕ್ಟ್ ರಿಪೋರ್ಟ್ ನ ಮಾಡ್ಬಿಟ್ಟು ನೀವು ಕೇಂದ್ರ ಸರ್ಕಾರಕ್ಕೆ ನೀವು ಇದನ್ನ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಅದನ್ನ ಪರಿಶೀಲನೆ ಮಾಡ್ಬಿಟ್ಟೇನೆ ಬ್ಯಾಂಕ್ನವರು ನಿಮಗೆ ಲೋನ್ ಕೊಡಕ್ಕೆ ಒಪ್ಕೊಂತಾರೆ. ಸುಮ್ ಸುಮ್ನೆ ಅವರು ಲೋನ್ ಕೊಡಕ್ಕೆ ಒಪ್ಕೊಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಗೌರ್ಮೆಂಟ್ ತೀರ್ಸಿದ್ರು ಸಹ ಬ್ಯಾಂಕ್ನವರು ಪರ್ಮಿಷನ್ ಕೊಡ್ಬೇಕಂತ ಹೇಳಿದ್ರೆ ನಿಮಗೆ ಹೌದಪ್ಪ ಲೋನ್ ಕೊಡ್ಬೋದು ಅಂತ ಹೇಳಲಿಕ್ಕೆ ಮುಖ್ಯವಾದ ಕಾರಣನ ಅವ್ರು ನೋಡೇ ನೋಡ್ತಾರೆ. ಹಾಗೆ ನಿಮ್ಮ ಸಿಬಿಲ್ ಸ್ಕೋರ್ಸ್ ತುಂಬಾನೇ ಇರ್ಬೇಕಾಗತ್ತೆ. ಸಿಬಿಲ್ ಸ್ಕೋರ್ ಮುಖ್ಯವಾಗಿರುತ್ತೆ. ಸಿಬಿಲ್ ಸ್ಕೋರ್ ಇಲ್ಲ ಅಂದ್ರೂ ಸಹ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರು ಸಹ ಅಲ್ಲಿ ರಿಜೆಕ್ಟ್ ಆಗಿರುತ್ತೆ. ಆದ ಕಾರಣದಿಂದಲೂ ಸಹ ನಿಮಗೆ ಅಮೌಂಟ್ ಬರ್ದೇನೆ ಇರ್ಬೋದು, ಲೋನ್ ಸ್ಯಾಂಕ್ಷನ್ ಆಗದೇನೆ ಇರ್ಬೋದು. ಆಯ್ತಾ, ಅದನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಹೇಗಪ್ಪ ನಾವು ಈ ಪ್ರಾಜೆಕ್ಟ್ ರಿಪೋರ್ಟ್ ನ ಮಾಡ್ಬೇಕು ಏನೆಲ್ಲ ಅಂತ ಹೇಳಿದ್ರೆ ನೋಡಿ, ಇವಾಗ ಒಂದು ಉದಾಹರಣೆಗೆ ನೀವೇನಾದ್ರೂ ಒಂದು ಟೈಲರಿಂಗ್ ಏನಾದ್ರೂ ಮಾಡ್ಬೇಕಂತ ಇದ್ರೆ, ಟೈಲರಿಂಗ್ ಶಾಪ್ ಏನಾದ್ರು ತಗೋಬೇಕಂತ ಹೇಳಿದ್ರೆ ಆ ಜಾಗ ಎಷ್ಟು ವಿಸ್ತೀರ್ಣವಾಗಿರುವಂತದ್ದು, ಹೌದು, ಅದಕ್ಕೆ ಎಷ್ಟು ಬಾಡಿಗೆ ಕಟ್ಬೇಕಾಗತ್ತೆ, ಏನ್ ಅಡ್ವಾನ್ಸ್ ಇರುತ್ತೆ, ಅದಕ್ಕೆ ಎಷ್ಟು ವಿಸ್ತೀರ್ಣವಿದೆ, ಹಾಗೂ ನಿಮಗೆ ಕೆಲಸದವರು ಎಷ್ಟು ಬೇಕಾಗ್ತಾರೆ, ಹಾಗೆ ಮಿಷಿನ್ ಅಂದ್ರೆ ನೀವೇನ್ ಟೈಲರಿಂಗ್ ಮಿಷಿನ್ ತಗೊಂತೀರಾ, ಯಾವ್ಯಾವ ಮಿಷಿನ್ಸ್ ತಗೊಂತೀರಾ, ಎಷ್ಟು ಕ್ವಾಂಟಿಟಿಯಲ್ಲಿ ತಗೊಂತೀರಾ, ಹೇಗೆ ನೀವು ಅದನ್ನ ಮೇಂಟೈನ್ ಮಾಡ್ತೀರಾ, ಮುಂದಿನ ಯೋಜನೆ ನಿಮ್ದೇನು, ಹಾಗೆ ನೀವು ಈ ಲೋನ್ ತಗೊಂಡು ಏನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಾ, ಇದೆಲ್ಲ ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್ ಅಲ್ಲಿ ನೀವು ಇದನ್ನೆಲ್ಲ ಅದನ್ನು ರಿಪೋರ್ಟ್ ನ ಹಾಕ್ಬೇಕಾಗತ್ತೆ. ಅದನ್ನ ನೋಡ್ಕೊಂಡು ಬ್ಯಾಂಕ್ ಏನ್ ಮಾಡ್ತಾರೆ, ಆಕ್ಚುಲಿ ಬ್ಯಾಂಕ್ನವರು ನಿಮ್ಮ ಬಿಸ್ನೆಸ್ ನ ಕ್ಯಾಲ್ಕುಲೇಟ್ ಮಾಡ್ತಾರೆ. ನೀವು ಇವಾಗ ಎರಡ್ ಲಕ್ಷ ರೂಪಾಯಿ ಅಂತ ಅಲ್ಲಿ ಹಾಕಿದ್ರೆ ಆ ಎರಡು ಲಕ್ಷ ರೂಪಾಯಿಗೆ ಬ್ಯಾಂಕ್ನವರು ನಾನಿವಾಗ ಎರಡು ಲಕ್ಷ ರೂಪಾಯಿ ಈ ಒಂದು ನೀವೇನ್ ಕೆಲಸ ಮಾಡ್ತೀರಾ ಅದಕ್ಕೆ ಖರ್ಚು ವೆಚ್ಚನೆಲ್ಲ ಅವ್ರು ನೋಡ್ತಾರೆ. ಹೌದು, ನೀವು ಹಾಕಿರೋ ಜಾಸ್ತಿ ಹಾಕಿರ್ತೀರಾ ಕಡಿಮೆ ಹಾಕಿರ್ತೀರಾ ಅಂತ ಹೇಳ್ಬಿಟ್ಟು ನೋಡ್ತಾರೆ. ಒಂದು ಸ ಒಂದು ವೇಳೆ ನೀವು ಹಾಕಿರೋದಕ್ಕಿಂತ ಖರ್ಚು ವೆಚ್ಚ ಜಾಸ್ತಿನೇ ಇತ್ತು ಅಂತ ಹೇಳಿದ್ರು ನಿಮ್ಮ ಸಿಬಿಲ್ ಸ್ಕೋರ್ಸ್ ಎಲ್ಲ ಜಾಸ್ತಿ ಇದ್ದು ಗೌರ್ಮೆಂಟು ನೀವು ಅಥವಾ ಬ್ಯಾಂಕು ನೀವು ಏನ್ ಕೇಳಿರ್ತೀರೋ ಅಮೌಂಟ್ ಅದಕ್ಕಿಂತ ಜಾಸ್ತಿನೂ ಕೊಡುವ ಸಾಧ್ಯತೆ ಇರುತ್ತೆ. ನಿಮ್ ಸಿಬಿಲ್ ಸ್ಕೋರ್ಸು ನೀವು ಆಲ್ರೆಡಿ ಎಲ್ಲಾದ್ರೂ ಲೋನ್ ತಗೊಂಡಿದ್ದು ನೀಟಾಗಿ ಕಟ್ತಾ ಹೋಗಿದ್ದಿದ್ರೆ ಅವಾಗ ನಿಮಗೆ ಖಂಡಿತವಾಗ್ಲೂ ಲೋನ್ ಕೊಡೋದಕ್ಕೆ ಬ್ಯಾಂಕು ಸಹ ಹಿಂಜರಿಯೋದಿಲ್ಲ. ಒಂದು ವೇಳೆ ನಿಮ್ಗೂ ಸರಿಯಾದ ಲೋನ್ ತಗೊಂಡಿಲ್ಲ ಇದೇ ಮೊದಲ ಬಾರಿಗೆ ಅಂತ ಹೇಳಿದ್ರೆ, ಹಾಗೆ ನೀವು ಏನ್ ಕೆಲಸ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀರೋ ಅದ್ರ ಖರ್ಚು ವೆಚ್ಚ ನೋಡ್ಬಿಟ್ಟೆನೆ ಒಂದ್ ಕೆಲವೊಂದು ಸಲ ಕಡಿಮೆನೂ ಸಹ ಕೊಡೋಲಾಗುತ್ತೆ. ನೀವೆಷ್ಟು ಕೇಳ್ತೀರೋ ಅಷ್ಟನ್ನ ಫುಲ್ ಅಮೌಂಟ್ ನ ಅಂದ್ರೆ ಫುಲ್ ಹಣನ ಬ್ಯಾಂಕ್ನವರು ಅಥವಾ ಗೌರ್ಮೆಂಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಯಾವುದೇ ತರ ಶ್ಯೂರಿಟಿ ಇರೋದಿಲ್ಲ, ಆಯ್ತಾ? ಹಾಗೆ ಯಾರೆಲ್ಲ ಇದಕ್ಕೆ ಅಪ್ಲೈ ಮಾಡ್ಬೋದು ಅಂದ್ರೆ ಇದು ಏನೇನ್ ಬಿಸ್ನೆಸ್ಗೆ ನಮಗೆ ಕೊಡ್ತಾರೆ ಅಂತ ಹೇಳಿದ್ರೆ ಎಲ್ಲಾ ತರ ಬಿಸ್ನೆಸ್ಗೂ ಕೊಡ್ತಾರೆ. ಅಂದ್ರೆ ಬೇಕರಿ ಮಾಡೋಕಿರ್ಬೋದು, ಅಥವಾ ಮೀನು ಮಾರಾಟ ಇರ್ಬೋದು, ಟೈಲರಿಂಗ್ ಶಾಪ್ ಇರ್ಬೋದು, ಉಪ್ಪಿನಕಾಯಿ ವ್ಯಾಪಾರ ಮಾಡೋಕಿರ್ಬೋದು, ಅಥವಾ ಅಗರಬತ್ತಿ ಮಾಡಕ್ಕಿರ್ಬೋದು, ಟೀ ಕಾಫಿ ಅಂಗಡಿ ಇಟ್ಕೋಬಹುದು. ನಾನು ಹೇಳ್ದಾಗೆ ಟೈಲರಿಂಗ್ ಇಟ್ಕೋಬೋದು, ಅಥವಾ ಬ್ಯೂಟಿ ಪಾರ್ಲರು, ಜಿಮ್ಮು, ಕ್ಲಿನಿಕ್ಕು, ಹಾಗೆ ಬೇಕ್ರಿ, ಹಿಟ್ಟಿನ ಗಿರಣಿ ಅಥವಾ ಫೋಟೋ ಸ್ಟುಡಿಯೋ, ಚಪ್ಪಲಿ ಅಂಗಡಿ, ಈ ತರ ಅನೇಕ ಕೆಲಸದಕ್ಕೂ ಸಹ ಗೌರ್ಮೆಂಟು ನಿಮಗೆ ಆರ್ಥಿಕ ಸ್ವಾವಲಂಬಿಗಳಾಗಬೇಕು ಅಂತ ಹೇಳೋ ನಿಟ್ಟಿನಲ್ಲಿ ಈ ಕೇಂದ್ರ ಸರ್ಕಾರ ಒಂದ್ ಹೆಜ್ಜೆ ಮುಂದೆ ಇಟ್ಟಿರೋದು. ಹೌದು ಸ್ನೇಹಿತರೆ, ಆದ್ರೆ ನೋಡಿ, ನೀವು ನಾನು ಮೊದಲೇ ಹೇಳಿರೋ ಪ್ರಕಾರ ನೀವು ಏನಾದ್ರೂ ಎಲ್ಲಾದ್ರೂ ಸಾಲ ಇದ್ದು ನೀವು ಸರಿಯಾಗಿ ಕಟ್ಟದೇ ಇರೋ ಸಮಸ್ಯೆ ಇದ್ರೂ ಸಹ ನಿಮಗೆ ಲೋನ್ ಆಗದೆ ಇರೋ ಚಾನ್ಸಸ್ ಸಹ ಇರುತ್ತೆ. ಹೌದು, ಈ ಯಾವ್ಯಾವ ಬ್ಯಾಂಕ್ ಅಲ್ಲಿ ನಿಮಗೆ ಈ ಲೋನ್ ನ ಕೊಡಲಾಗುತ್ತೆ ಅಂತ ಹೇಳಿದ್ರೆ ಈ ವಾಣಿಜ್ಯ ಬ್ಯಾಂಕ್ಗಳು, ಹಾಗೆ ಜಿಲ್ಲೆಯ ಸರ್ಕಾರಿ ಬ್ಯಾಂಕ್ಗಳು, ಹಾಗೆ ಹಣಕಾಸಿನ ಸಂಸ್ಥೆಗಳ ಮೂಲಕ ಹಣವನ್ನು ನಿಮಗೆ ಹೊಂದಿಸಲಾಗುತ್ತೆ ಕೇಂದ್ರ ಸರ್ಕಾರ. ಹೌದು, ಅದೇ ರೀತಿ ನೀವೇನಾದ್ರೂ ಒಂದು ಸಲ ತಗೊಂಡಿರೋದನ್ನ ನೀವು ನೀಟಾಗಿ ಕಟ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಲೋನು ಸಹ ನಿಮಗೆ ಸಿಗ್ ಸಿಗ್ಬೋದು. ಹೌದು ಸ್ನೇಹಿತರೆ, ಹಾಗೆ ಕೆಲವರು ಹೇಳ್ಬೋದು, ನಾವು ಆಲ್ರೆಡಿ ಅಂದ್ರೆ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಮೊದಲನೇದಾಗಿ ನಾವು ಅರ್ಜಿಯನ್ನು ಸಲ್ಲಿಸಿದ್ವಿ, ನಿಮಗೆ ಇನ್ನೂ ಯಾವುದೇ ತರ ದುಡ್ಡು ಬಂದಿಲ್ಲ, ಹಾಗೇನೆ ನಮಗೆ ಯಾವುದೇ ತರ ಇದ್ರದ್ದು ನೋಟಿಫಿಕೇಶನ್ ಇಲ್ಲ, ನಾವು ಮತ್ತೆ ಅರ್ಜಿಯನ್ನು ಸಲ್ಲಿಸ್ಬೇಕಾ ಮೇಡಮ್ ಅಂತ ನೀವು ಕೇಳಿದ್ರೆ ನೋಡಿ, ನೀವು ಮತ್ತೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ನಿಮ್ದು ಏನಾದ್ರೂ ಸಿಬಿಲ್ ಸ್ಕೋರ್ಸ್ ಇಲ್ಲ ಅಂತ ಹೇಳಿದ್ರು ಅದಕ್ಕೂ ರಿಜೆಕ್ಟ್ ಆಗಿರ್ಬೋದು, ಅಥವಾ ನೀವೇನ್ ಪ್ರಾಜೆಕ್ಟ್ ರಿಪೋರ್ಟ್ ಸಬ್ಮಿಟ್ ಮಾಡಿರ್ತೀರಾ ಅದೇನಾದ್ರೂ ಸರಿ ಇಲ್ಲ ಅಂತ ಹೇಳ್ ಹೇಳಿದಾಗ್ಲೂ ಒಂದು ವೇಳೆ ಅವಾಗ್ಲೂ ಸಹ ನಿಮ್ ಅಪ್ಲಿಕೇಶನ್ ರಿಜೆಕ್ಟ್ ಆಗಿರ್ಬೋದು. ಯಾವ ಕಾರಣಕ್ಕೆ ರಿಜೆಕ್ಟ್ ಆಗಿದೆ ಏನು ಅಂತ ಹೇಳ್ಬಿಟ್ಟು ನೀವು ಎಲ್ಲಿ ಅರ್ಜಿ ಸಲ್ಲಿಸಿರ್ತೀರಾ, ನೀವು ಇದನ್ನ ಬೆಂಗಳೂರು ಒನ್ ಅಲ್ಲಾದ್ರೂ ಅರ್ಜಿಯನ್ನು ಸಲ್ಲಿಸಬಹುದು ಅಥವಾ ಗ್ರಾಮ ಒನ್ ಅಲ್ಲಾದ್ರೂ ಅರ್ಜಿಯನ್ನು ಸಲ್ಲಿಸಬಹುದು. ಅಲ್ಲಿ ಎಲ್ಲಿ ಸಲ್ಲಿಸಿರ್ತೀರೋ ಅಲ್ಲಿ ಹೋಗ್ಬಿಟ್ಟು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಯಾಕೆ ನಾವು ಹಾಕಿರೋ ಅಪ್ಲಿಕೇಶನ್ ಯಾಕೆ ಆಗಿಲ್ಲ, ಯಾಕೆ ನಿಮ್ ಇದು ಇನ್ನೂ ಅಪ್ರೂವ್ ಆಗಿಲ್ಲ, ಏನ್ ಕಾರಣ, ಯಾವ ಕಾರಣದಿಂದ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬಹುದು. ಹಾಗೆ.
ನಿಮಗೆ ಲೋನ್ ಬೇಕೇ ಬೇಕು, ಇದನ್ನು ಪಡೆದುಕೊಳ್ಳೋದು ಹೇಗೆ ಅಂತ ನೀವು ಕೇಳಿದ್ರೆ ನೋಡಿ, ನಾನು ಹೇಳ್ದಾಗೆ ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್ ನೀಟಾಗಿರಬೇಕು. ಅಂದರೆ ನೀವು ಯಾರನ್ನೋ ಇದು ಮಾಡೋದಕ್ಕಿಂತ ನಿಮಗೆ ನೀವೇನೇ ಪ್ರಾಜೆಕ್ಟ್ ರಿಪೋರ್ಟ್ನ ಈಸಿಯಾಗಿ ಮಾಡ್ಕೋಬೋದು. ನಿಮಗೆ ಗೊತ್ತಿರುತ್ತೆ ನೀವು ಯಾವ ಥರ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಎಲ್ಲದನ್ನು ಸಹ ಬ್ಯಾಂಕ್ನವ್ರು ನೋಡ್ತಾರೆ. ನಾವು ಇವರಿಗೆ ಲೋನ್ ಕೊಟ್ಟರೆ ಇವರಿಗೆ ಆಲ್ರೆಡಿ ಇವ್ರು ಏನಾದರೂ ಕೆಲಸ ಮಾಡಿದಾರಾ, ಅದ್ರ ಬಗ್ಗೆ ಚೆನ್ನಾಗಿ ಗೊತ್ತಿದೆಯಾ, ಗೊತ್ತಿದ್ರೆ ಮಾತ್ರನೇ ಲೋನ್ ಕೊಡ್ತಾರೆ. ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ಏನೋ ಗೌರ್ಮೆಂಟ್ ದುಡ್ಡು ಕೊಟ್ಬಿಡುತ್ತೆ, ನಾನೇನೋ ಒಂದು ಫೇಕ್ ತೋರಿಸ್ಬಿಡೋಣ, ಅವ್ರು ಕೊಟ್ಬಿಡ್ತಾರೆ ಲೋನು, ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿದ್ರೆ ಇವೆಲ್ಲ ಆಗೋದಿಲ್ಲ ಸ್ನೇಹಿತರೆ. ಎಲ್ಲದನ್ನು ವೆರಿಫಿಕೇಶನ್ ಮಾಡಿಬಿಟ್ಟೆ ಬ್ಯಾಂಕ್ನವರು ನಿಮಗೆ ಲೋನ್ನ ಕೊಡುವಂಥದ್ದು. ನಿಮಗೆ ಸಬ್ಸಿಡಿ ಅಥವಾ ಉದ್ಯೋಗಿನಿಯಿಂದ ನಿಮಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಗೌರ್ಮೆಂಟಿಂದ ಕರೆಕ್ಟ್, ಆದರೆ ನಿಮಗೆ ಲೋನ್ ಆಗುವಂಥದ್ದು ಬ್ಯಾಂಕ್ ಕಡೆಯಿಂದ. ಸೊ ಹಾಗಾಗಿ ಬ್ಯಾಂಕಿಗೆ ನೀವು ಸರಿಯಾದ ಮಾಹಿತಿಯನ್ನು ಒದಗಿಸ್ಲೇಬೇಕು. ನಿಮ್ ಸರಿಯಾದ ಮಾಹಿತಿ ಇಲ್ಲ ಅಂತ ಹೇಳಿದ್ರೆ ಬ್ಯಾಂಕ್ನವರು ಯಾವುದೇ ಕಾರಣಕ್ಕೂ ನಿಮಗೆ ಲೋನ್ನ ಸ್ಯಾಂಕ್ಷನ್ ಮಾಡೋದಿಲ್ಲ. ಸೊ ಹಾಗಾಗಿ ನೀವು ಆಲ್ರೆಡಿ ಅಪ್ಲೈ ಮಾಡಿರೋವಂಥವ್ರು ಒಂದ್ಸತಿ ನೋಡ್ಕೊಳ್ಳಿ. ಹಾಗೆ ಇದನ್ನ ಏಜ್ ಲಿಮಿಟ್ ಹದಿನೆಂಟು ವರ್ಷದಿಂದ ಐವತ್ತೈದು ವರ್ಷದ ಒಳಗಿರೋರು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ನೋಡಿ, ಲಾಸ್ಟ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತೊಂದು ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ ಡೇಟ್ ಮುಗಿತಾ ಇದೆ. ಯಾರೆಲ್ಲ ಇನ್ನೂ ಅರ್ಜಿ ಸಲ್ಲಿಸಿಲ್ವೋ ದಯವಿಟ್ಟು ಅರ್ಜಿನ ಸಲ್ಲಿಸಿ, ಹಾಗೆ ಈ ಒಂದು ಯೋಜನೆಯನ್ನು ಉಪಯೋಗ ಮಾಡ್ಕೊಳ್ಳಿ. ಹಾಗೆ ಇನ್ನೂ ನಿಮ್ಮ ವಿಷಯ ತಿಳಿಸಿ, ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರಿಗೂ ಸಹ ತಿಳಿಲಿ. ಅವರು ಏನಾದರೂ ಅಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ ಕೂಡಲೇ ಹೋಗಿ ಅಪ್ಲೈ ಮಾಡಿ, ಎಲ್ಲರಿಗೂ ಉಪಯೋಗವಾಗ್ಲಿ, ಆಯ್ತಾ? ಓಕೆ ಸ್ನೇಹಿತರೆ, ನಾನು ಹೇಳಿರುವ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿರ್ತೀನಿ. ಇದುವರೆಗೂ ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಆಯ್ತಾ? ಧನ್ಯವಾದಗಳು.